ನಮಸ್ಕಾರ ರೀಪ ಎಲ್ಲರಿಗೂ. ಕಾಕಾ ಮತ್ತೆ ಎಲ್ಲಿ ಹೊಂಟಾನಂದ್ರಿ? ಕಾಕಾ ಒಂದು ವಚನ ಕೊಟ್ಟಿದ್ದು ನಿಮಗೆ, ತೇರದಾಳ ಮತಕ್ಷೇತ್ರದ ನಾಲ್ಕನೇ ವಿಡಿಯೋ ಬಿಡ್ತಾನಂತ ಹೇಳಿ. ಇನ್ನು ನಾಲ್ಕನೇ ವಿಡಿಯೋ ಬಿಡಾಕ ಬಂದನ. ಆ ನಾಲ್ಕನೇ ವಿಡಿಯೋ ಭಾಳ ರೋಚಕ ಐತಿ, ಕುತೂಹಲ ಐತಿ. ಯಾವಾಗ ಎತ್ತ ತಿರುಗತೈತಿ, ಯಾವ ಘಟ್ಟ ತಲುಪತೈತಿ, ಯಾವಾಗ ನಾಲ್ಕನೇ ವ್ಯಕ್ತಿನ ಅಲ್ಲಿ ಶಾಸಕು ಆಗಾಕ ಸಂದೇಹವಿಲ್ಲ. ಯಾಕೆ ಹೇಳಾಕತ್ತನ ಹೇಳ್ರಿ ನೋಡೋಣ. ಭಾಳ ಕುತೂಹಲ ಗಮನದಿಂದ ಕೇಳ್ರಿ ತೇರದಾಳ ಮತಕ್ಷೇತ್ರದವ್ರ. ಭಾಳ ಒಳ್ಳೊಳ್ಳೆಯ ಅಭ್ಯರ್ಥಿಗಳನ್ನು ನೀವು ತಯಾರು ಮಾಡಿದಂಥ ಪುಣ್ಯವಂತರು, ಕಾಯಕ ಯೋಗಿಗಳು, ಹಸಿದವನಿಗೆ ಅನ್ನ ನೀಡಿದವರು, ಅರಸಿ ಬಂದವನಿಗೆ ಆಸರೆ ನೀಡಿದವರು. ನೀವು ಇಂತಿಂಥ ಅಭ್ಯರ್ಥಿಗಳನ್ನಲ್ಲಿ ತಯಾರು ಮಾಡಿರಿ. ಅಲ್ಲಿ ನಾನು ನಾಲ್ಕನೇ ಈಗ ವಿಡಿಯೋ ಹೇಳಕ್ಕೆ ಇಷ್ಟೊಂದು ಹೆಮ್ಮೆ ಪಡಾಕತ್ತನು. ಇವ್ರು ಮಾಡಿದ್ದ ಕಾಯಕ ಯೋಗದ ಕೆಲಸ. ಮನುಷ್ಯಾಗ ನೋಡ್ರಿ, ಧನ ದೌಲತ್ತು ಭಾಳ ಇದ್ರು ಹೃದಯವಂತ ಮನಸ್ಸು ಬೇಕು. ಸಹಾಯ ಸಹಕಾರ ಮಾಡಾಕ ಒಂದು ತನ್ನ ಕಿಂಚಿತ್ತ ತನ್ನ ಹೃದಯದಿಂದ ಅವನಿಗೆ ಆಸರೆಯಾಗಿ ನಿಂತವನೇ ಮನುಷ್ಯ. ಬಸವಣ್ಣವರು ಹೇಳ್ತಾರ ಪದೇ ಪದೇ, ಹಸಿದವನಿಗೆ ಅನ್ನ ನೀಡು, ಯಾವಾಗ ಎಂದರೆ ನೊಂದವನ ಕಣ್ಣೀರು ಒರೆಸ್ಲಿಕ್ಕೆ ನೀ ಯಾವಾಗ ಹೋಗ್ತಿ ಆವಾಗ ನಿನಗೆ ಉನ್ನತ ಸ್ಥಾನ ಕೊಡಲಾಕ ನಾ ನಲವತ್ತು ಹೆಜ್ಜೆ ನಿನ್ನ ಜೊತೆ ಬರ್ತೀನಿ ಅಂತೇಳಿ ಸ್ವತಃ ಬಸವಣ್ಣವರ ಒಂದು ಗ್ರಂಥದಾಗ ಹೇಳ್ತಾರ. ಆ ಬಸವಣ್ಣರ ಅನುಯಾಯಿ ಪಂಚಮಶಾಲಿ ಧುರೀಣ ಕಿಸಾನ್ ಸೆಲ್ಲದ ಅಧ್ಯಕ್ಷ. ನೋಡ್ರಿ, ಅಲ್ಲಿ ಕಿಸಾನ ಸಂಘದ ಅಧ್ಯಕ್ಷ ಪಂಚಮಶಾಲಿಯ ಧುರೀಣ, ಅಲ್ಲಿ ಸಿದ್ದುನ ಸೋಲಿಸಲಾಕ ಸಿದ್ದು ಕೊಣ್ಣೂರು ತಯಾರಾಗಿ ನಿಂತಾನೆ. ನೋಡ್ರಿ, ಬಾಲ್ಯದಿಂದ ಕಬಡ್ಡಿ ಆಟಗಾರ, ಕರೋನಾ ಮಹಾಮಾರಿದಾಗ ಸಾವಿರಾರು ಜನರಿಗೆ ಅನ್ನ ಸಂತರ್ಪಣೆ ಮಾಡಿದ, ಔಷಧೋಪಚಾರಗಳನ್ನ ಮಾಡಿದಂಥ ವ್ಯಕ್ತಿ. ಆದ್ರೆ ಆ ಔಷಧೋಪಚಾರ ಮತ್ತು ಅನ್ನ ಸಂತರ್ಪಣೆಕ್ಕಿಂತಲೂ ಬಹಳ ಮಹತ್ವವಾದ ಒಂದು ಕಾರ್ಯ ಮಾಡಿದ ಸಿದ್ದು ಕೊಣ್ಣೂರ್ನ ಇವತ್ತು ಬಹಳ ಮೆಚ್ಚುಗೆ ವ್ಯಕ್ತಪಡಿಸಾಕತ್ತಾರ ತೇರದಾಳ ಮತಕ್ಷೇತ್ರದವರ. ಅದೇನು ಗೊತ್ತೈತೇನ್ರಿ, ನಮ್ಮ ಇವತ್ತು ಬಡ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಅವರ ಶಾಲೆಗಳಿಗೆ ಹೋಗಿ ಹೋಗಿ ಫೀಸ್ ತುಂಬಿದಂಥ ವ್ಯಕ್ತಿ. ಆಮೇಲೆ ಆರ್ಮಿ ಮತ್ತು S D C F D C ಯಾವುದು ಸರ್ಕಾರಿ ನೌಕರಿಗಾಗಿ ಯಾರ್ಯಾರು ಅಪೇಕ್ಷೆ ಪಟ್ಟಿರಲ್ಲ ಅವರಿಗೆ ಉಚಿತ ತರಬೇತಿ ಕೊಡುವಂಥ ಏರ್ಪಾಡು ಮಾಡಿಕೊಟ್ಟಂಥ ತೇರದಾಳ ಮತಕ್ಷೇತ್ರದ ಅಭ್ಯರ್ಥಿ. ನೋಡ್ರಿ, ಈ ಹೆಂಗೆಂಗೆ ಜನರದು ಒಂದೊಂದು ಗುಣಗಾನ ಇರ್ತಾವ. ಕೆಲವರು ಆಸ್ಪತ್ರೆ ವೆಚ್ಚ ಬರ್ಸಾಕ ಹೋದ್ರ, ಕೆಲವರು ಶಿಕ್ಷಣ ವೆಚ್ಚ ಬರ್ಸಾಕ ಹೊಂಟಾರ. ಸಿದ್ದು ಸೌ ಇದು ಕೊಣ್ಣೂರು ಸಿದ್ದು ಸೌದಿನ ಸೋಲಿಸ್ಲಕ್ಕ ಈ ಸಿದ್ದು ಕೊಣ್ಣೂರು ಸದಾ ಸಿದ್ಧ ಅಂಥೇಳಿ ಅಲ್ಲಿ ಜನ ಮಾತಾಡಕತ್ತಾರ. ಯಾಕೆ ಮಾತಾಡ್ತಾರ್ರಿ ಜನ ಹೇಳ್ರಿ ನೋಡೋಣ.
ಸಿದ್ದು ಕೊಣ್ಣೂರು ಯಾಕೆ, ಸಿದ್ದು ಕೊಣ್ಣೂರು ಬಗ್ಗೆ ಯಾಕೆ ಮಾತಾಡ್ತಾರೆ ಜನ? ಸಿದ್ದು ಕೊಣ್ಣೂರು ಯಂಗ್ ಎನರ್ಜಿಕ್ ಅದಾನ, ಇನ್ನೂ ವಯಸ್ಸೈತಿ, ಕಬಡ್ಡಿ ಆಟಗಾರ, ಸ್ಪೋರ್ಟ್ಸ್ ಮ್ಯಾನ್ ಆಗಿ ಒಂದು ಬಂಗಾರದ ಪದಕ ಪಡೆದಂಥ ರಾಜ್ಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯುವಕರನ್ನು ಸಂಘಟನೆ ಮಾಡಿ ಒಂದು ಯುವಕರನ್ನು ಪಡೆಗಳನ್ನು ತಯಾರು ಮಾಡಿ ಇವತ್ತು ಜನಸೇವೆ ಮಾಡಬೇಕು, ಶಾಸಕ ಆಗಬೇಕು, ಶಾಸಕ ಆಗಿ ಒಂದು ಜನರ ನೊಂದವರ ಕಣ್ಣೀರನ್ನು ಒರೆಸ್ಬೇಕು, ತೇರದಾಳ ಮತಕ್ಷೇತ್ರ ಮಾದರಿ ಮಾಡಬೇಕನ್ನೋದು ಪ್ರಣಾಳಿಕೆ ಮುಖಾಂತರ ತಿಳಿಸ್ಯಾರ್ರಿ ನಮಗೆ. ಪ್ರಣಾಳಿಕೆ ಮುಖಾಂತರ ನಾವು ಗುಪ್ತವಾಗಿ ಅಲ್ಲಿ ಕೆಲವರು ಮನೆಗಳಿಗೆ ಹೋದಾಗ ಪಂಚಮಶಾಲಿಯ ನಲವತ್ತು ಸಾವಿರ ಮತಗಳ ಇದ್ದ ಕಾರಣ ಸಿದ್ದು ಕೊಣ್ಣೂರು ಗೆಲುವಿನ ಬಾವುಟ ಹಾರಿಸ್ತಾನ್ರಿ, ಗುಲಾಲ್ ಸಿದ್ದು ಕೊಣ್ಣೂರ್ಗೆ ಹಚ್ತೀವಿ ನಾವು ಅಂತೇಳಿ ಅವರ ಅಭಿಮಾನಿ ಬಳಗ ಅಲ್ಲದೆ ಇನ್ನಿತರ ಜಾತಿ ಧರ್ಮದವರನ್ನು ಸಂಪರ್ಕಿಸಿದಾಗ, ಅದು ಅಲ್ಪಸಂಖ್ಯಾತರ ಜನರನ್ನು ಸಂಪರ್ಕಿಸಿದಾಗ, ಹಿಂದುಳಿದ ವರ್ಗ ಕೂಲಿಕಾರ ಜನರನ್ನು ಸಂಪರ್ಕಿಸಿದಾಗ ಸಿದ್ದು ಕೊಣ್ಣೂರು ನಮ್ಮ ಕಷ್ಟ ಕಾಲದಲ್ಲಿ ಬಂದಂಥ ವ್ಯಕ್ತಿ, ನಮಗೆ ಆಸರೆಯಾಗಿ ಬಂದಂಥ ವ್ಯಕ್ತಿ, ಆ ವ್ಯಕ್ತಿಗೆ ನಮ್ಮ ಮತ ಮೀಸಲು ಎರಡು ಸಾವಿರದ ಇಪ್ಪತ್ತ್ ಮೂರಕ್ಕೆ ಸಿದ್ದು ಸೌದಿನ ಸೋಲಿಸಲಕ್ಕ ಸಿದ್ದು ಕೊಣ್ಣೂರಿನ ಗರಡ್ಯಾಗ ನಾವು ತಯಾರು ಮಾಡೇವಿ. ಯಾವುದೇ ಪರಿಸ್ಥಿತಿಯಾಗ ವಿಧಾನಸಭಾ ಪ್ರವೇಶ ಮಾಡಿಸ್ತೇವೆ, ಪಂಚಮಶಾಲಿ ಶಕ್ತಿ ತೋರಿಸ್ತೇವಿ ಅಂಥೇಳಿ ಅಲ್ಲಿ ಜನ ನಮಗೆ ಹೇಳ್ಯಾರ. ಹಂಗಾದ್ರೆ ಇದು ನಾಲ್ಕನೇ ವಿಡಿಯೋ ಎಷ್ಟು ಕುತೂಹಲ ಘಟ್ಟ ತಲುಪ್ತೀರಿ. ಉಮಾಸಿರಿದ್ ಹೇಳಿದ್ನಿ, ಡಾಕ್ಟರ್ ಪದ್ಮಜಿತ ನಾಡಗೌಡದ್ ಹೇಳಿದ್ನಿ, ಡಾಕ್ಟರ್ ಎ ಆರ್ ಬೆಳಗಲಿದ್ ಹೇಳಿದ್ನಿ. ಡಾಕ್ಟರ್ ಎ ಆರ್ ಬೆಳಗಲಿ ಮತ್ತು ಪದ್ಮಜಿತ ಡಾಕ್ಟರ್ ನಾಡಗೌಡ ಸಮಾಜ ಸೇವೆಯಲ್ಲಿ ಬಂದವರು. ಈ ವ್ಯಕ್ತಿನೂ ಸಮಾಜ ಸೇವೆಯಲ್ಲಿ ಉನ್ನತ ಸ್ಥಾನದಲ್ಲಿ ಬಂದಂಥ ಸಿದ್ದು ಕೊಣ್ಣೂರ್ ಬಗ್ಗೆ ಹೇಳಾಕ ಬಹಳ ಹೆಮ್ಮೆ ಅನ್ಸಾಕತೈತಿ. ಅವರ ಅಭಿಮಾನಿಗಳ ಬಳಗ ನಾಲ್ಕನೇ ವಿಡಿಯೋನ ಮಾಡ್ತಾನ ಅಂದ ತಕ್ಷಣ, ಕಾಕ ನಾಲ್ಕನೇ ವಿಡಿಯೋ ಯಾರ್ದು ಮಾಡ್ತೀರಿ ನಮಗೆ ಅಡ್ವಾನ್ಸ್ ಗೊತ್ತೈತಿ, ಸಿದ್ದು ಕೊಣ್ಣೂರ್ದ ಮಾಡ್ತೀರಿ ನೀವು, ನಾಲ್ಕನೇ ಆಕಾಂಕ್ಷಿ ಅವ್ರನ್ನ ಬಿಟ್ರೆ ಮತ್ತೆ ಯಾರಿಲ್ಲ. ನೋಡ್ರಿ ರಿಸಲ್ಟ್ ಹೆಂಗೆ ನಿರ್ಣಯ ತಗೋತಾರೆ ಜನ. ಯಾಕಂದ್ರೆ ತೇರದಾಳ ಮತಕ್ಷೇತ್ರದಾಗ ಯಾವುದೋ ಒಂದು ಸಾವು ನೋವಾಯಿತು, ಯಾವುದೋ ಒಂದು ತಂಟೆ ತಕರಾರಾಯಿತು, ಪೊಲೀಸ್ ಸ್ಟೇಷನ್ ಕಟ್ಟಿ ಇರುವಂಥ ಪರಿಸ್ಥಿತಿ ಬತ್ತು, ತಕ್ಷಣ ಅಲ್ಲಿ ಸಂಧಾನಕಾರರಾಗಿ ಬರ್ತಾನೆ ಸಿದ್ದು ಕೊಣ್ಣೂರು. ಈ ಯಾಕೆ ಬೆಂಬಲ ಕೊಡಂಗಿಲ್ರಿ ಜನ? ಆಮೇಲೆ ಇವ್ರ ಹಿಂದೆ ಬಲಾಢ್ಯ ಸೈನ್ಯ ಅಂತದೈತೆ ನೋಡ್ರಿ. ಎಂ ಬಿ ಪಾಟೀಲ್ರದಾರ ಪಂಚಮಶಾಲಿಯಿಂದ, ಆನಂದ ನ್ಯಾಮಗೌಡ, ವಿಜಯಾನಂದ ಕಾಶಪ್ಪನವ್ರು, ವೀಣಾಕ್ಕ, S R Patil, R B Timmapur, Satish Jarkiholi, D K Shivakumar, Siddaramaiah, Kharge ಮತ್ತು ಮುರುಗೇಶ್ ನಿರಾಣಿ ಅವರು ಏನೇನು ಸಿದ್ದು ಕೊಣ್ಣೂರ್ ಬಗ್ಗೆ ಮಾತಾಡ್ಯಾರ ತೋರ್ಸಾಕತ್ತಾನ ಇವತ್ತ.
ತೇರದಾಳ ಮತಕ್ಷೇತ್ರದ ಜನತೆ ಎಂಥ ಪುಣ್ಯವಂತರದೇರಿ, ಎಂತೆಂಥ ಸಮಾಜ ಸೇವೆ ಮಾಡಿದಂಥ, ಅಡ್ವಾನ್ಸ್ ಪ್ರಣಾಳಿಕೆ ಬಿಟ್ಟಂಥ ಇಂಥ ವ್ಯಕ್ತಿಗಳಿಗೆ ಶಾಸಕ ಮಾಡೋ ಸಲುವಾಗಿ ನೀವು ತುದಿಗಾಲ ಮೇಲೆ ನಿಂತೇರಿ. ಯಾಕಂದ್ರೆ ನಮ್ಮ ಸಮೀಕ್ಷೆ ಯಾವಾಗಲೂ ಸತ್ಯ ಮತ್ತು ಮಿಥ್ಯದಿಂದ ಕೂಡಿದ್ದು. ಯಾವ ಕಾರಣದಿಂದ ನಾವು ರಿಸರ್ಚ್ ಮಾಡ್ತೀವಿ, ಯಾವ ಕಾರಣದಿಂದ ನಾವು ಮನೆ ಮನೆಗೆ ಹೋಗಿ ಭೇಟಿ ಕೊಟ್ಟು ಜನಾಭಿಪ್ರಾಯ ಸಂಗ್ರಹ ಮಾಡ್ತೀವಿ, ಆ ಜನಾಭಿಪ್ರಾಯ ಸಂಗ್ರಹದಲ್ಲಿ ಸಿದ್ದು ಕೊಣ್ಣೂರು ಮೊಟ್ಟ ಮೊದಲನೇಗಾಗಿ ಈಗ ಗಂಟೆ ಬಾರಿಸುವಂಥ ಪರಿಸ್ಥಿತಿ ನಿರ್ಮಾಣ ಆಗೈತ್ರಿ. ನಾಲ್ಕು ಜನರದ ವಿಡಿಯೋ ಮಾಡ್ತಾನಂದಿದ್ನಿ, ನಾಲ್ಕನೇ ವ್ಯಕ್ತಿ ಇವತ್ತು ಸಿದ್ದು ಕೊಣ್ಣೂರ್. ಆ ಸಿದ್ದು ಸೌದಿನ ಸೋಲಿಸ್ಲಕ್ ಸಿದ್ದು ಕೊಣ್ಣೂರ್ ಪೈಲ್ವಾನ ಗಂಟಿ ಭಾಳ ಗರಡಿಯಾಗ ತಯಾರಾದಂಥ ವ್ಯಕ್ತಿ. ಯಾಕಂದ್ರೆ ಜನರ ಜೊತೆ ಅನ್ಯೋನ್ಯ ಸಂಬಂಧ, ಎಲ್ಲರ ಜೊತೆ ನಗನಗತಾ ಮಾತಾಡೋದು, ಎಲ್ಲರ ಜೊತೆ ಕೂಡಿ ಇರೋದು, ಸರ್ವ ಜಾತಿ ಧರ್ಮದವರ ಜೊತೆ ಸಮ್ಮೇಳನ ಮಾಡಿ ಅವರ ಸುಖ ದುಃಖದಲ್ಲಿ ವಿಚಾರವಂತನಾಗಿ ಒಂದು ಚಿಂತಕ ಮಂತಕನಾಗಿ ಕೆಲಸ ಮಾಡುವಂಥ ಸಿದ್ದು ಕೊಣ್ಣೂರ್ನ ಕಳ್ಕೊತಾರೇನ್ರಿ ತೇರದಾಳ ಮತಕ್ಷೇತ್ರದವ್ರ? ತೇರದಾಳ ಮತಕ್ಷೇತ್ರದವ್ರಿಗೆ ಭಾಳ ಚಂದ ಇವತ್ತು ಫಲಿತಾಂಶದ ದಾರಿ ತೋರ್ಸಾಕತ್ತನ. ನೀವು ನಾಲ್ಕು ಅಭ್ಯರ್ಥಿಗಳ ಬಗ್ಗೆ ನಾನು ಸಮೀಕ್ಷೆ ಮಾಡಿ ನಿಮ್ಮ ಉಡ್ಯಾಗ ಹಾಕೇನ. ಆ ನಾಲ್ಕನೇ ಅಭ್ಯರ್ಥಿ ಇವತ್ತು ಸಿದ್ದು ಕೊಣ್ಣೂರ್ನ ನಿಮ್ಮ ಉಡ್ಯಾಗ ಹಾಕೇನ. ಹಂಗಾದ್ರೆ ನೀವು ನಾಲ್ಕು ಮಂದ್ಯಾಗ ಯಾರನ್ನ ಆರಿಸಿ ತಂದು ವಿಧಾನಸೌಧ ಕಳಿಸ್ತೀರಿ? ಎಲ್ಲಾರ್ದು ಟ್ಯಾಲಿ ಮಾಡ್ಕೊತ ಹೋಗ್ರಿ. ಉಮಾಸಿರಿ ಮಾಡಿದ ಕಾಮಗಾರಿಗಳೇನು, ಉಮಾಸಿರಿ ಸೋತದ ಕಾರಣ ಏನು, ಪದಮಜೀತ ನಾಡಗೌಡ ಸಮಾಜ ಸೇವೆಯಲ್ಲಿ ಎಷ್ಟು ವರ್ಷದಿಂದ ಬಂದರು, ಡಾಕ್ಟರ್ ಎ ಆರ್ ಬೆಳಗಲಿ ಎಷ್ಟು ವರ್ಷದಿಂದ ಸಮಾಜ ಸೇವೆಯಲ್ಲಿ ಕಾರ್ಯನಿರತರಾದರು, ಸಿದ್ದು ಕೊಣ್ಣೂರು ಎಷ್ಟು ವರ್ಷದಿಂದ ಜನಸಂಪರ್ಕದಲ್ಲಿ ತೊಡಗ್ಯಾರ, ಜನರ ಹಿತಕಾಯಿಗೋಸ್ಕರ ಜನರ ಜೊತೆ ಯಾವ ಬಾಂಧವ್ಯಗಳನ್ನು ಇಟ್ಕೊಂಡಾರ, ಅದೇ ಅವರಿಗೆ ಕಾಯಕದ ಶ್ರೀರಕ್ಷೆ ತಲುಪ್ತೈತಿ. ಈ ನಾಲ್ಕನೇ ಅಭ್ಯರ್ಥಿ ಫಲಿತಾಂಶ ಘೋಷಣೆ ಆಗುವುದರಲ್ಲಿ ತುತ್ತ ತುದಿಗಾಲ ಮೇಲೆ ನಿಲ್ಲುವಂಥ ಪರಿಸ್ಥಿತಿ ಬರ್ತೈತಿ. ಇದಕ್ಕೆ ಮೊಟ್ಟ ಮೊದಲನೇದಾಗಿ ಹೈಕಮಾಂಡದಿಂದ ಈ ನಾಲ್ಕು ಜನರಲ್ಲಿ ಯಾರು ತಮ್ಮ ಪ್ರಭಾವ ಒತ್ತಡ ತಂದು ಟಿಕೆಟ್ ತರ್ತಾರ ಅವರು ಇಪ್ಪತ್ತೈದು ಸಾವಿರ ಮತಗಳ ಅಂತರದಿಂದ ಗೆಲ್ಲತಾರ. ಇನ್ನು ಐದನೇ ವಿಡಿಯೋ ಒಂದು ಹೇಳೇನ್ರಲ್ಲ, ನಾ ಇನ್ನು ಮುಂದೆ ಹೇಳ್ತಾನಂತೇಳಿ, ಅದಕ್ಕೆ ಭಾಳ ಕಾಲಾವಕಾಶ ಆಕೈತಿ, ಭಾಳ ಕಾಕೋತ ಕೊಂಡ್ಬೇಕು ನೀವು. ಕಾಕಂದ ವಿಡಿಯೋ ಐದನೇದು ಏನು ಬರ್ತೈತಿ, ಐದನೇ ವಿಡಿಯೋದಾಗ ಯಾರು ಶಾಸಕ ಆಗ್ತಾನ, ಎಷ್ಟು ಮತಗಳ ಅಂತರದಿಂದ ಗೆಲ್ಲುತ್ತಾನ, ಯಾವ ಜಾತಿ ಜನಾಂಗದವರ ಅಭ್ಯರ್ಥಿಗೆ ಓಟ್ ಹಾಕ್ತಾರ, ನಿಖರವಾದ ಸತ್ಯಾಂಶದ ಅಂಕಿ ಅಂಶದ ಭವಿಷ್ಯ ಹೇಳ್ತಾನೆ ನಾಲ್ಕನೇ ವಿಡಿಯೋ. ಸಿದ್ದು ಕೊಣ್ಣೂರ್ದು ಮುಗೀತು. ಐದನೇ ವಿಡಿಯೋ ಫಲಿತಾಂಶದ ವಿಡಿಯೋ. ಎಷ್ಟೋ ಜನ ಗುಲ್ಬರ್ಗ, ಬಿಜಾಪುರ ಮತ್ತು ಬಾಗಲಕೋಟದಿಂದ ಫೋನ್ ಮಾಡಿ ಹೇಳಕತ್ತಾರ, ನಿಮ್ಮ ಸಮೀಕ್ಷೆ ಕರೆಕ್ಟ್ ಐತಿ ಕಾಕ, ಇನ್ನು ಆ ಜಿಲ್ಲಾಕ ಬಾ, ಈ ಜಿಲ್ಲಾಕ ಬಾ, ನನಗೆ ತೇರದಾಳ ಮತಕ್ಷೇತ್ರದ ಒಂದು ಸಂಪೂರ್ಣ ವಿವರವಾದ ಮಾಹಿತಿ ಮ್ಯಾಟರ್ ಕ್ಲೋಸ್ ಮಾಡ್ಬೇಕಾಗೈತಿ. ಇವತ್ತು ಸಿದ್ದು ಕೊಣ್ಣೂರಿಂದ ಈ ಸಾಮಾಜಿಕ ಚಟುವಟಿಕೆಯಿಂದ ಬಂದಂಥ ಈ ಸಿದ್ದು ಕೊಣ್ಣೂರ್ ಇನ್ನು ಯಾವ ರೀತಿ ಅಲ್ಲಿ ತನ್ನ ಬಾವುಟ ಹಾರಿಸ್ತಾನ, ಜನರ ಜೊತೆ ಇನ್ನೂ ಸಂಪರ್ಕದಾಗ ಹೆಚ್ಚಿಗೆ ಹೋಗಾಕ ಇನ್ನೂ ಒಂದು ವರ್ಷ ಅವಕಾಶ ಐತ್ರಿ ನಾಲ್ಕು ಅಭ್ಯರ್ಥಿಗಳಿಗೆ. ಅಭಿವೃದ್ಧಿ ಕೆಲಸದಲ್ಲಿ, ಸಮಾಜ ಸೇವೆಯಲ್ಲಿ, ಪೈಪೋಟಿಯಲ್ಲಿ ಯಾರು ಮುಂಚೂಣಿ ತಲುಪ್ತಾರ, ಹೈಕಮಾಂಡ್ ಕರೆದು ಟಿಕೆಟ್ ಕೊಡ್ತೈತ್ರಿ. ಈ ಸಿದ್ದು ಕೊಣ್ಣೂರು ಏನು ಮಾಮೂಲಿ ಮನುಷ್ಯ ಅಲ್ರಿ. ಸಿದ್ದರಾಮಯ್ಯ ಮತ್ತು D K Shivakumar, Satish Jarkiholi, M B Patil ಅವ್ರ ಜೊತೆ ಭಾಳ ಅನ್ಯೋನ್ಯ ಸಂಬಂಧ ಇಟ್ಕೊಂಡಾನ್ರಿ. ಸಣ್ಣ ವಯಸ್ಸಿನ ಹುಡುಗ, ಭಾಳ ಲವಲವಿಕೆ ಇರುವಂಥ ಹುಡುಗ, ವಯಸ್ಸು ಭಾಳ ಐತಿ, ಇನ್ನೂ ಶಾಸಕಾಗಿ ಮಂತ್ರಿ ಆಗುವಂಥ ಯೋಗ ಕಂಡ ಬರಾಕತೈತಿ. ಆದ್ರ ತೇರದಾಳ ಮತಕ್ಷೇತ್ರದವ್ರ ಬಟನ್ ಒತ್ತಬೇಕಿರಲ್ಲ. ಎಲ್ಲಿವರೆಗೆ ತೇರದಾಳ ಮತಕ್ಷೇತ್ರದವರು ತೊಂಬತ್ತು ಸಾವಿರ ಜನ ಮತ ಬಟನ್ ಒತ್ತೋದಿಲ್ಲ, ಅಲ್ಲಿವರೆಗೆ ನಾಲ್ಕರಾಗ ಒಬ್ಬರು ಶಾಸಕರಾಗೋದಿಲ್ಲ. ಇನ್ನು ನಾಲ್ಕು ಕಾಂಗ್ರೆಸ್ಸದ ಅಭ್ಯರ್ಥಿಗಳು, ನಾಲ್ಕು ಬಲಾಢ್ಯ ಅಭ್ಯರ್ಥಿಗಳು. ಇನ್ನು ಹೈಕಮಾಂಡ್ ಮೇಲೆ ಯಾರ ಪ್ರೀತಿ ಹೆಚ್ಚಾಕೈತಿ ಅವ್ರ ಟಿಕೆಟ್ ತಂದ್ರಂದ್ರ ಇವರ ಸಾಮಾಜಿಕ ಚಟುವಟಿಕೆಯ ಕಾಯಕ ಯೋಗದ ಕೆಲಸ ಶಾಶ್ವತ ಕಲ್ಪವೃಕ್ಷ ಆಗ್ತೈತಿ. ಅದಕ್ಕೆ ಸಿದ್ದು ಕೊಣ್ಣೂರು ಕಾರಣೀಭೂತ ಅಕ್ಕನಂತ ಹೇಳಕ ಬಯಸ್ತಾನೆ. ನಮ್ಮ ಟೀಮ ಕೆಲವು ಗ್ರಾಮೀಣ ಭಾಗದಾಗ ಹೋತ್ರಿ ಮೊನ್ನೆ ಮೂರು ದಿವಸದ ಹಿಂದೆ. ನಾವೇನು ಯಾರಿಗೆ ಹೇಳಿ ಗೀಳಿ ಹೋಗೋದಿಲ್ರಿ, ಹುಯ್ಯತ್ತ ಮತ್ತು ಮುಕುರ್ತೀರಿ ನೀವು, ಇದ್ದು ಜಗ್ಗಾಡ್ತೀರಿ, ಅವ್ರ ಪರವಾಗಿ ಹೇಳ್ರಿ ಇವ್ರ ಪರವಾಗಿ ಹೇಳ್ರಿ ಅಂತೇಳಿ. ನಾವೇನ ಅವ್ರ ಪರವಾಗಿ ಇವ್ರ ಪರವಾಗಿ ಹೇಳಾಕೇನು ನಾವೇನ ಯಾರ್ದು ಒತ್ತಡಕ್ಕೆ ಮನೆಯಂಗಿಲ್ರಿ. ನೇರ ದಿಟ್ಟ ನಿರಂತರ ಹೇಳುವಂಥ ಶಕ್ತಿ ಹೊಂದಿದಂಥ ನಂಬರ್ ಒನ್ ಚಾನಲ್ ನಂಬಿಕೆಗೆ ಪಾತ್ರ ಆಗೈತಿ ಇವತ್ತು karnataka ದಾಗ. ಉತ್ತರ karnataka ದ ಜವಾರಿ ಭಾಷೆದಾಗ ಹೇಳುವಂಥ ಏಕೈಕ ಚಾನಲ್. ಸತ್ಯ ಹೇಳ್ತಾನೆ, ಹಕೀಕತ್ ಹೇಳ್ತಾನೆ, ರಿಯಾಲಿಟಿ ಹೇಳ್ತಾನೆ, ಜನ ಎಕಡೆ ಒಲವು ತೋರಿಸ್ತೈತೆ ಅದನ್ನು ಹೇಳ್ತಾನೆ. ಮೂರು ವ್ಯಕ್ತಿದು ಹೇಳಿದ್ನಿ, ನಾಲ್ಕನೇ ವ್ಯಕ್ತಿ ಭಾಳ ಮಿಂಚಾಕತ್ತಾನೆ. ಈ ನಾಲ್ಕನೇ ವ್ಯಕ್ತಿ ಮೂರು ವ್ಯಕ್ತಿಗಳನ್ನ ಹಿಂದಾಕಿ ಶಾಸಕ ಆಗೋದ್ರಲ್ಲಿ ಸಂದೇಹವಿಲ್ರಿ. ಯಾಕೆ ಸಂದೇಹವಿಲ್ಲ ಅಂತ ಹೇಳ್ತಾನೆ, ಯಾಕೆ ಸಿದ್ದು ಕೊಣ್ಣೂರ್ಗೆ ಪ್ಲಸ್ ಅಂತ ಹೇಳ್ತಾನೆ. Siddu Konnur man power, money power, muscle power ಮೂರು ಐತ್ರಿ. ಮಸಲ್ ಪವರ್ ಅಂದ್ರೆ ಮತ್ತೆ ನೀವು ಬೇರೆ ತಿಳ್ಕೊಬೇಡ್ರಿ. ಮಸಲ್ ಪವರ್ ಅಂದ್ರೆ ಜನರನ್ನ ಕೂಡಿಸುವಂಥ ಒಂದು ಜನಾಭಿಪ್ರಾಯ ಸಂಗ್ರಹ ಮಾಡುವಂಥ ಒಂದು ಯುವಕರ ಪಡೆ ತಯಾರು ಮಾಡ್ಯಾನ. ಅಲ್ಲಿ ನೋಡ್ರಿ ತೇರದಾಳ ಮತಕ್ಷೇತ್ರದಾಗ ಇನ್ನು ಕೆಲವೇ ದಿನದಾಗ ಅರಿಶಿನ ಕುಂಕುಮ ಕಾರ್ಯಕ್ರಮ ಪ್ರಾರಂಭ ಆಕೈತಿ. ಅದಕ್ಕೆ ವೀಣಾ ಅಕ್ಕ ಕಾಶಪ್ಪನವ್ರು ಬರ್ತಾರ್ರಿ. ವೀಣಾ ಅಕ್ಕ ಕಾಶಪ್ಪನವ್ರು ಎಲ್ಲಿ ಕಾಲಿರ್ತಾರ ಅಲ್ಲಿ ಮಹಾಲಕ್ಷ್ಮಿ ಕಾಲಿಟ್ಟಂಗ್ರಿ. ಗೆಲುವಿನ ನಗೆ ಬೀರುವಂಥ ಅವರ ಕಾಲಿನ ಕಾಲ್ಗುಣ ಹಂಗೈತಿ.
ವೀಣಾಕ ಸ್ವಾಭಿಮಾನ ಕುಟುಂಬದಿಂದ ಬಂದವರು. ಅವರ ಹಿನ್ನೆಲೆ ಬಹಳ ಒಂದು ದೊಡ್ಡ ಪ್ರಮಾಣದ ಒಂದು ಆಶೀರ್ವಾದದ ಸಂಕೇತ ಐತಿ. ಅಂಥ ಘಟಾನುಘಟಿಗಳು ಇನ್ನು ಅಲ್ಲಿ ನಾಲ್ಕು ಅಭ್ಯರ್ಥಿಗಳ ಒಬ್ಬರ ಅಭ್ಯರ್ಥಿಗಳ ಪರವಾಗಿ ಮನೆ ಮನೆ ಅರಿಶಿನ ಕುಂಕುಮ ಕಾರ್ಯಕ್ರಮ ಮಾಡುವಂಥ ಕಾರ್ಯಕ್ರಮ ಸಿದ್ದು ಕೊಣ್ಣೂರು ತಯಾರು ಮಾಡ್ಯಾನ. ಈ ಕಾರ್ಯಕ್ರಮ ಎಲ್ಲೆರೆ ಅಲ್ಲಿ ಪ್ರಾರಂಭ ಆತ್ರೆ ಇನ್ನು ತೇರದಾಳ ಮತಕ್ಷೇತ್ರದ ಜನ ಕಾಕಾ ಹೇಳಿದ ಭವಿಷ್ಯ ನಿಜ ಆಕೈತೆ ಅನ್ನೋದು ನೀವು ನನ್ನ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ತೀರಿ. ನೋಡ್ರಿ, ಸಂತ್ರಸ್ತರು ಎಷ್ಟು ಜನ ತೊಂದರೆದಾಗಿದ್ರು ಕೊರೋನಾ ಮತ್ತು ಪ್ರವಾಹ ಬಂದಾಗ ಕ್ವಿಂಟಲ್ ಗಂಟ್ಲೆ ಮನೆ ಮನೆಗೆ ಹಿಟ್ಟು ಹಂಚಿದ್ರಿ. ಹಸುವಿನಿಂದ ಬಳಲಾವಂಗ ಯಾವ ಅನ್ನ ಕೊಡ್ತಾನ ಅದನ್ನು ಅನ್ನದ ಋಣ ತೀರ್ಸೋದಿಲ್ಲ. ಲಕ್ಷಾಂತರ ರೊಕ್ಕ ಕೊಟ್ರೆ ಅದೇನು ರೊಕ್ಕ ಕೊಟ್ಟಾನ ಬಿಡ್ರಿ, ವಾಪಸ್ ಕೊಡಕ್ಕೆ ಬರ್ತೈತಿ, ಬ್ಯಾಂಕ್ಲನ್ ಮಾಡಿ ಕೊಟ್ಟಾನ ಅಂತ ಹೇಳ್ತಾರೆ. ಆದ್ರೆ ಹಸಿದವಂಗ ಅನ್ನ ಕೊಟ್ಟವನು ನೆನಸು ಯಾವಾಗಲೂ ಮರೆಯಂಗಿಲ್ಲ ಕಾಯಕ ಯೋಗಿ ಜನ, ಬಸವಣ್ಣ ನಾಡಿನ ಜನ. ಅದರ ಸಲುವಾಗಿ ಸಿದ್ದು ಕೊಣ್ಣೂರ ಅದರಾಗ ಮುಂಚೂಣಿ ಆಗದಾನ, ಹಸಿದವಂಗ ಅನ್ನ ಕೊಟ್ಟಾನ, ಭಾಳ ಜನರಿಗೆ ಉಪಕಾರ ಮಾಡ್ಯಾನ. ಆ ಉಪಕಾರನ ಇವತ್ತು ಅವನ ತಕಡ್ಯಾಗ ತೂಗುತೈತಿ. ಶಾಸಕ ಆಗೋ ಸಲುವಾಗಿ ಯೋಗ ಕೂಡಿ ಬರ್ತೈತಿ. ಟಿಕೆಟ್ ಕೊಡಾಕೆ ಇನ್ನು ತಯಾರಾಗಿ ನಿಂದಿರ್ಬೇಕ ಹೈಕಮಾಂಡ. ಆ ಟಿಕೆಟದ ಶಕ್ತಿ ತರೋ ಸಲುವಾಗಿ ಈ ಏನು ದೊಡ್ಡ ಘಟಾನುಘಟಿಗಳ ಹೆಸರು ಹೇಳಿದ್ದೀನಿ, ಅವರ ಜೊತೆ ನಿಕಟ ಸಂಪರ್ಕ ಇಟ್ಕೊಂಡಾನ. ಅನೇಕ ಸಂಘ ಸಂಘ ಸಂಸ್ಥೆಗಳ ಜೊತೆ ಪ್ರೀತಿ ಬಾಂಧವ್ಯದಿಂದ ಅದಾನ ಸಿದ್ದು ಕೊಣ್ಣೂರ. ಅವನದು ಇವತ್ತು ನಾಲ್ಕನೇ ವಿಡಿಯೋ. ಇವತ್ತು ತೇರದಾಳ ವಿಧಾನಸಭಾ ಮತಕ್ಷೇತ್ರದ ಕಾಂಗ್ರೆಸ್ಸದ ನಾಲ್ಕನೇ ಅಭ್ಯರ್ಥಿಗಳ ಸಂಪೂರ್ಣ ಸಮೀಕ್ಷೆಯ ವಿಡಿಯೋನ ಇವತ್ತು ಇಲ್ಲಿ ಮುಕ್ತಾಯಗೊಳಿಸ್ತೇನೆ. ಇನ್ನು ಕೆಲವೇ ದಿನಗಳಿಂದ ಕಾಕೋತುಕೊಂಡ್ರಿ, ಇನ್ನು ಐದನೇ ವಿಡಿಯೋದಾಗ ಫಲಿತಾಂಶ ಘೋಷಣೆ ಆಕೈತಿ. ತೇರದಾಳ ಮತಕ್ಷೇತ್ರದ ಹಣೆ ಬರ ಯಾವನ ತಲೆ ಮೇಲೆ ಐತಿ ಅದನ್ನು ಹೇಳೋ ಕಾಕ ಒಬ್ಬ. ಭವಿಷ್ಯ ನಿಶ್ಚಿತ, ಭವಿಷ್ಯ ಖಚಿತ, ಭವಿಷ್ಯ ಖಂಡಿತ. ಬರ್ಕೊಂಡಿಟ್ಕೋರಿ ಸುವರ್ಣ ಅಕ್ಷರದಾಗ. ಇನ್ನೂ ಚುನಾವಣೆ ಒಂದು ವರ್ಷ ಐತಿ, ಅದಕ್ಕಿಂತ ಮುಂಚಿತ ಫಲಿತಾಂಶ ನಾ ಘೋಷಣೆ ಮಾಡ್ತೇನೆ. ಹಂಗಾದ್ರೆ ನಂಬರ್ ಒನ್ ಚಾನಲ್ ಫಾಲೋ ಮಾಡೋದು ಮರಿಬೇಡ್ರಿ. ನಂಬರ್ ಒನ್ ಚಾನಲ್ ಸಬ್ಸ್ಕ್ರೈಬ್ ಆಗ್ರಿ ಯೂಟ್ಯೂಬ್ದಾಗ. ನಂಬರ್ ಒನ್ ಚಾನಲ್ ಯಾವಾಗಲೂ ನಿಮ್ಮ ಚಾನಲ್, ನಿಮ್ಮ ಧ್ವನಿಯಾಗಿ, ನಿಮ್ಮ ಶಕ್ತಿಯಾಗಿ ನಿಮ್ಮ ಜೊತೆ ನಾ ಇರ್ತೀನಿ. ಎಷ್ಟೋ ಏನೋ ನೀವು ಕಮೆಂಟ್ ಹಾಕ್ತಿರ್ತೀರಿ, ಯಾವ ಕಮೆಂಟ್ಗೂ ಸಹಿತ ನಾನು ಹಾಸ್ಯಾಸ್ಪದ ಅಂತ ತಗೋತೀನಿ, ನೀವು ಸ್ವೀಕಾರ ಮಾಡಲೇಬೇಕು. ಈ ವಿಡಿಯೋ ನಿಮಗೆ ಹೆಂಗೆ ಅನಿಸ್ತೈತಿ ನನ್ನ ಕಮೆಂಟ್ ಬಾಕ್ಸ್ನಾಗ ನಿಮ್ಮ ಅನಿಸಿಕೆ ತಿಳಿಸ್ರಿ. ಮತ್ತು ಬೇರೆ ಸುದ್ದಿ ಹಂಗೆ ಬರ್ಲ್ರಿಪ್ಪ, ಜವಾರಿ ಕಾಕಾಗ ಪರ್ಮಿಷನ್ ಕೊಡ್ತೀರಿ. ಹಂಗಾದ್ರೆ ಸಿದ್ದು ಕೊಣ್ಣೂರನ ಬಗ್ಗೆ ಅಭಿಪ್ರಾಯ ನನಗೆ ತಿಳಿಸ್ರಿ. ತೊಂಬತ್ತು ಸಾವಿರ ಮತಗಳ ಅವಶ್ಯಕತೆ, ತೊಂಬತ್ತು ಸಾವಿರ ಮತಗಳ ಬಿದ್ದರಲ್ಲಿ ಶಾಸಕ. ಯಾರಿಗೆ ನೀವು ಓಟ್ ಹಾಕ್ತೀರಿ, ಯಾರು ನಿಮ್ಮ ಬೆಂಬಲ ನನಗೆ ತಿಳಿಸ್ರಿ. ಐದನೇ ವಿಡಿಯೋ ಬಿತ್ತರಣೆ ಮಾಡೋಕೆ ನನಗೆ ಶಕ್ತಿ ಬರ್ತೈತಿ. ಬರ್ಲ್ರಿ, ನಮಸ್ಕಾರ.
ಹಿಡಿದ್ರಿ. Three one two three.
ಹೋಲ್ಡ್ ಮಾಡ್ರಿ, ನಿಂದಿರಿ ಇಲ್ಲಿ. ಇನ್ನೂ ಮುಂದೆ ಬರ್ಲಿ, ಇನ್ನೂ ಮುಂದೆ ಬರ್ಲಿ, ಇನ್ನೂ ಮುಂದೆ ಬರ್ಲಿ.
ಎಲ್ಲರಿಗೂ ನಮಸ್ಕಾರಗಳು. ಇವತ್ತಿನ ದಿವಸ ಆತ್ಮೀಯ ಸ್ನೇಹಿತ ಹಾಗೂ ಸಾಮಾಜಿಕ ಕಾರ್ಯಗಳಲ್ಲಿ ತಮ್ಮದೇ ಆದಂಥ ಕೊಡುಗೆಯನ್ನು ಕೊಡ್ಕೋತ ಬಂದಿರತಕ್ಕಂಥ ಮಾಲಿಂಪುರ ನಿವಾಸಿಯಾದಂಥ ಸಿದ್ದು ಕೊನ್ನೂರವರ ನಲವತ್ತ್ನಾಲ್ಕನೆಯ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ, ಇವತ್ತು ಸಿದ್ದು ಕೊನ್ನೂರವರು ಕಾಂಗ್ರೆಸ್ ಪಕ್ಷದಲ್ಲಿ ರಾಜ್ಯ ಕಿಸಾನ್ ಘಟಕದ ಸಂಚಾಲಕರಾಗಿ ಕಾರ್ಯ ಒಳ್ಳೆಯ ಕಾರ್ಯಗಳನ್ನು ಮಾಡ್ತಾ ಬಂದಿರತಕ್ಕಂಥದ್ದು. ಆ ಭಗವಂತ ಅವರಿಗೆ ಇನ್ನೂ ಹೆಚ್ಚಿನ ಆಯುರ್ ಆರೋಗ್ಯ ಆಯುಷ್ಯವನ್ನು ಕೊಟ್ಟು ಕಾಪಾಡಲಿ ಅಂಥೇಳಿ ನಾನು ಆ ಭಗವಂತನಲ್ಲಿ ಪ್ರಾರ್ಥಿಸುತ್ತಾ, ಅದ್ರ ಜೊತೆ ಜೊತೆಗೆ ಸಿದ್ದು ಕೊನ್ನೂರವರಿಗೆ ಮುಂದಿನ ದಿನಮಾನಗಳಲ್ಲಿ ಈ ಒಂದು ಸಾಮಾಜಿಕ ಕ್ಷೇತ್ರದಲ್ಲಿ ಇನ್ನೂ ಎತ್ತರಕ್ಕೆ ಎತ್ತರಕ್ಕೆ ಬೆಳೆಯುವಂಥ ಅವಕಾಶಗಳನ್ನು ಕೂಡ ಆ ಭಗವಂತ ಕಲ್ಪಿಸಲಿ ಅಂಥೇಳಿ ನಾನು ಪ್ರಾರ್ಥನೆ ಮಾಡಿ ಮತ್ತೊಮ್ಮೆ ಸಿದ್ದು ಕೊನ್ನೂರು ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ಲಿಕ್ಕೆ ಬಯಸ್ತೀನಿ.
ಆತ್ಮೀಯ ಸಹೋದರ ಸಿದ್ದಣ್ಣ ಕೊಣ್ಣೂರವರ ನಲವತ್ನಾಲ್ಕನೇ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಸಿದ್ದಣ್ಣ ಕೊಣ್ಣೂರು ನಲವತ್ನಾಲ್ಕು ವರ್ಷದ ವಯಸ್ಸಾದಂತೆ ಇಲ್ಲ, ಅವನು ಕೇವಲ ಇಪ್ಪತ್ನಾಲ್ಕು ವರ್ಷದ ಯುವಕನಂತೆ ಅವನು ಎಲ್ಲ ರಂಗದಲ್ಲಿಯೂ ಸಹಿತ ತನ್ನದೇ ಆಗಿರುವಂಥ ಪ್ರತಿಭೆಯನ್ನು ಮಾಡಿ ಒಂದು ಟ್ರೇಡಿಂಗ್ದಲ್ಲಿರ್ಬೋದು, ಕೃಷಿಯಲ್ಲಿರ್ಬೋದು, ಆಟದಲ್ಲಿರ್ಬೋದು, ಒಂದು ಯೂನಿವರ್ಸಿಟಿ ಬ್ಲೂ ಆಗಿ ಮ ಎಲ್ಲ ಸ್ನೇಹಿತರಲ್ಲಿ ಒಬ್ಬ ಮಾರ್ಗದರ್ಶಕರಾಗಿ ಅವರು ಸೇವೆಯನ್ನು ಮಾಡ್ತಾಯಿದ್ದಾರೆ. ಭಗವಂತ ಬರುವಂಥ ದಿವಸದಲ್ಲಿ ಅವ್ರಿಗೆ ಹೆಚ್ಚಿನ ಅಧಿಕಾರ, ಸ್ಥಾನಮಾನ ಮತ್ತು ಎಲ್ಲದಕ್ಕಿಂತಲೂ ಹೆಚ್ಚಾಗಿ ಆಯುಷ್ ಆರೋಗ್ಯ ಭಗವಂತ ಕಲ್ಪಿಸಲಿ ಅಂತೇಳಿ ನಾನು ಪ್ರಾರ್ಥನೆಯನ್ನು ಮಾಡ್ತೇನೆ.